ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಲಕ್ಷ್ಮಣಪ್ಪ ಅಂತ ಹೇಳ್ಬಿಟ್ಟು, ನಮ್ದು IDF ಸಂಸ್ಥೆ. ನಾನು ಜೀವನೋಪಾಯ ಉತ್ತೇಜನ ಅಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಾವು ಗುಬ್ಬಿ ತಾಲೂಕಿನಲ್ಲಿ MKSP ಯೋಜನೆ ಅಡಿ ನೂರಾರು ರೈತರಿಗೆ ನಾಟಿ ತಳಿಗಳನ್ನ ಕೊಟ್ಟಿದ್ದೀವಿ. ಈ ನಾಟಿ ತಳಿಗಳಲ್ಲಿ ನೀವು ನೋಡ್ತಾ ಇರ್ತಕ್ಕಂಥದ್ದು ರಾಗಿನೂ ಒಂದು ನಾಟಿ ತಳಿನೇ. ಈ ನಾಟಿ ತಳಿಗಳ ವಿಶೇಷ ಏನಂದ್ರೆ ಬೇರುಗಳು ಆಳವಾಗಿ ಹೋಗ್ತವೆ. ಬೇರು ಆಳವಾಗಿ ಹೋಗೋದ್ರಿಂದ ಒಂದು ಹದ ಮಳೆ ಕಡಿಮೆ ಆದ್ರೂ ತಟ್ಕೊಳ್ತೈತೆ, ಎತ್ತರಕ್ಕೆ ಬೆಳೀತವೆ. ಎತ್ತರಕ್ಕೆ ಬೆಳೆಯೋದ್ರಿಂದ ದನಗಳಿಗೆ ಹುಲ್ಲು ಆಗುತ್ತೆ, ಮತ್ತೆ ಇಳುವರಿನೂ ಜಾಸ್ತಿ ಬರ್ತೈತೆ. ಇಳುವರಿ ಈಗ 8ರಿಂದ 10 ಇಲ್ಕುಗಳು ಬರ್ತವೆ, 10ರಿಂದ 12 ಕೌಲುಗಳು ಬರ್ತವೆ. ಮತ್ತೆ ರಾಗಿ, ಅದರಲ್ಲಿ ರಾಗಿನಲ್ಲಿ ಭಂಡಾರ ಹೆಚ್ಚಿರ್ತೈತೆ, ಅದಕ್ಕೋಸ್ಕರ ಗಟ್ಟಿ ಇರ್ತೈತೆ. ಹಸಿಟ್ಟು ಕಡಿಮೆ ಹಾಕಿದ್ರು ಮುದ್ದೆ ಚೆನ್ನಾಗಾಗುತ್ತೆ, ಮುದ್ದೆ ಗಟ್ಟಿ ಇರ್ತೈತೆ. ಬೇರೆ ತಳಿಗಳ ತರ ಅಲ್ಲ ಇದು, ಬೆಳಗ್ಗೆ ಮಾಡಿ ಸಾಯಂಕಾಲದವರೆಗೂ ಮುದ್ದೆ ಗಟ್ಟಿ ಇರ್ತೈತೆ. ಇದರಲ್ಲಿ ಪೋಷಕಾಂಶಗಳು ಜಾಸ್ತಿ ಇರ್ತವೆ. ಇಳುವರಿನೂ ಅಷ್ಟೇನೆ, 10ರಿಂದ 12 ಕ್ವಿಂಟಲ್ ಇಳುವರಿ ಕುಷ್ಕಿನಲ್ಲಿ ಬರುತ್ತೆ. ತರಿನಲ್ಲಿ ನೀರಾವರಿನಲ್ಲೇ ಆದ್ರೆ 14ರಿಂದ 16 ಕ್ವಿಂಟಲ್ ಒಂದು ಎಕರೆಗೆ ಇಳುವರಿ ಬರ್ತತೆ. ಅದಕ್ಕೋಸ್ಕರ ನೀವು ಇನ್ನೇ ಮುಂದೆ ಕೆಲವು ರೈತರು ತಮ್ಮ ಅನುಭವಗಳನ್ನ ಹಂಚ್ಕೊಳ್ತಾರೆ. ಆ ಅನುಭವಗಳನ್ನ ಕೇಳಿ ನೀವು ಸಹ ನಾಟಿ ತಳಿಗಳನ್ನ ಬೆಳೀರಿ ಅಂತ ಹೇಳ್ಬಿಟ್ಟು ಕೇಳ್ಕೊಳ್ತಾ ಇದ್ದೀನಿ.
ನನ್ನ ಹೆಸರು ಸುಜಾತ, ನಂದು ಮೂಗುನುಣಸೆ. ನಾವು ರಾಗಿ ಪೈರ IDFನಲ್ಲಿ ತೋರಿಸಿದ್ರು, ಈ ಥರ ರಾಗಿ ಕೊಡ್ತೀವಿ, ಈ ಥರ ಮಾಡ್ರಿ ನಾವು ಹೇಳಿದ ಥರ ಅಂತ ಹೇಳಿ ಕಾಂತರಾಜ್ ಸರ್ ಹೇಳಿದ್ರು. ಆ ವಿಡಿಯೋ ನೋಡ್ಕೊಂಬಂದು ನಾವು ಫಸ್ಟ್ ಒಟ್ಲು ಬಿಟ್ವಿ. ಒಟ್ಲು ಬಿಟ್ಟಾದ್ಮೇಲೆ ರಾಗಿ ಪೈರು ಮಾಡಿದ್ವು. ನಾವು ಮಾಮೂಲಿ ಮುಂಚೆ ಹೆಂಗೆ ಮಾಡ್ತಿದ್ವು ಹಂಗೆ ಪೈರು ಹಾಕ್ತಿದ್ವು. ಕಾಂತರಾಜ್ ಸರ್ ಬಂದು ಈ ಥರ ಮಾಡಿದ್ರೆ ನಿಮಗೆ ಜಾಸ್ತಿ ಹುಲ್ಲಾಗಲ್ಲ, ರಾಗಿನೂ ಆಗಲ್ಲ, ಪಟ್ಟೆ ಪೈರು ಹಾಕ್ರಿ ಅಂತೇಳಿ ಬಂದು ಒಂದ್ಸರಿ ತೋರಿಸಿದ್ರು. ನಾವು ಅದೇ ಥರ ಒಂದೊಂದೇ ಇಕ್ಕಿದ್ವು. ನಮಗೆ ನೋಡೋಕೆ ಚೆನ್ನಾಗಿ ಕಾಣಿಸ್ತಿರ್ಲಿಲ್ಲ. ನಮ್ಮನೆಗೆ ನಮ್ಮ ಅಜ್ಜಿಯವ್ರು ಹೇಳಿದ್ರು, ಈ ಥರ ಬೇಡ ನಾವು ಜಾಸ್ತಿ ಇಡೋಣ ಅಂತ. ನಾವು ನೋಡೋಣ ಇದೊಂದು ಮಡಿಗಾರ ಈ ಥರ ಮಾಡೋಣ ಅಂತೇಳಿ ಆ ಥರ ಮಾಡಿದ್ದೀವಿ. ಆ ಪಟ್ಟೆ ಪೈರು ಒಂದು ಅಡಿ ಬಿಟ್ಟು ಒಂದು ಅಡಿಗೆ ಒಂದೊಂದೇ ಪೈರು ನಾಟಿ ಮಾಡಿದ್ದೀವಿ. ಮುಂಚೆ ಎಲ್ಲ 2-3 ಇಕ್ ಮಾಡಿವು, ಬಟ್ ಹುಲ್ಲು ಬರೋದು, ತೆನೆ ಸ್ವಲ್ಪ ಕಡಿಮೆ ಬರೋದು. ಈ ಮುತ್ತುರತ್ನ ರಾಗಿ ಬೀಜ ಒಟ್ಲು ಬಿಟ್ಟು ಅದನ್ನ ನಾಟಿ ಮಾಡಿದ್ವಿ. ಒಂದೊಂದೇ ಪೈರು ಹಾಕಿದ್ವಿ, ಪಟ್ಟೆ ಪೈರು ಗುಳಿ ರಾಗಿ ಥರ. ಮುಂಚೆ ಎಲ್ಲ ಜಾಸ್ತಿ ಇಕ್ಬಿಡಿವು, 2-3 ಜಾಸ್ತಿ ಇಕ್ಕಿವು, ಅದು ಅಕ್ಲು ಹೊಡಿತಿರ್ಲಿಲ್ಲ ಅಷ್ಟೊಂಥರ. ಎಷ್ಟು ಹಾಕಿದ್ವು ಅಷ್ಟು ಮಾತ್ರ ಬೆಳೆಯೋದು. ಒಂದೇ ಅಕ್ಲು ಹೊಡೆದ್ವು, ಆದ್ರೆ ಎಷ್ಟೊಂಥರ ತೆಂಡೆ ಆಗಿದೆ ನೋಡ್ರಿ. 1 2 3 4 5 6 7 8 9, ಇದರಲ್ಲಿ 9 ಇದೆ. ಬೇರೆ ಕಡೆ 11 12 13 14 ತನಕ ಇದೆ ತೆಂಡೆ. ನೋಡ್ರಿ ಎಷ್ಟೆಷ್ಟು ದಪ್ಪ ಇದೆ ದಿಂಡು.
ಇದು ತೆಂಡೆ ಇಷ್ಟು ದಪ್ಪ, ಇಷ್ಟು ಹಕ್ಲು ಹೊಡೆದಿರೋದಲ್ದೇ ತೆನೆನೂ ಅದೇ ಥರ ಆಗಿದೆ. ಮುಂಚೆ 4-5 ತೆನೆ ಹಕ್ಲು ಹೊಡಿಯೋದು ಅಷ್ಟೊಂಥರ ಹಾಕಿದ್ರು. ಈಗ 1 2 3 4 5 6 7 8 9 10 11 12 13 14 14 ಇಲ್ಕೈತೆ. ಮುಂಚೆ 4-5 ಅಷ್ಟೇ ಇಲ್ಕ್ ಬರ್ತಿದ್ದು. ಈಗ ಇದರಿಂದ ನಮಗೆ ಹುಲ್ಲು ಆಗುತ್ತೆ ದನಿ ಮೇವಿಗೆ, ಮತ್ತೆ ತೆನೆನೂ ಹೆಚ್ಚಾಗಿ ಬರುತ್ತೆ, ಅಂದ್ರೆ ಇಳುವರಿ ಜಾಸ್ತಿ ಬರುತ್ತೆ ಅಂತ.
ನನ್ನ ಹೆಸರು ಹಸೀನಾ ಬಾನು ಅಂತ. ನಮ್ಮೂರು ಕುಂಟ್ರಾಮ್ನಳ್ಳಿ. ನಾವು ವಿಡಿಯೋ ನೋಡಿದ್ವಿ. ವಿಡಿಯೋ ನೋಡಿದ್ರಂತ ಇದು ಊರಿಗೆ ಬಂದ ಗೌಡ ಅಂತ ಹೇಳ್ಬಿಟ್ಟು ಬೀಜ ಕೊಟ್ಟರು. ನಾವು ಅದನ್ನ ತಗೊಂಡ್ವಿ. ತಗೊಂಡ್ಬಿಟ್ಟು ಮತ್ತೆ ಅದನ್ನ ಬೀಜಾಮೃತ ಮಾಡಿ ಆ ರಾಗಿನೆಲ್ಲ ಇದರಲ್ಲಿ ಗಂಜು ಮತ್ತೆ ಸಗಣಿ ಎಲ್ಲ ಸೇರಿಸ್ಬಿಟ್ಟು ಅದರಲ್ಲೆಲ್ಲ ನೆನಾಕಿ ಒಂದು ನೈಟು ಮತ್ತೆ ನಾವು ನೆರಳಲ್ಲಿ ಅದನ್ನ ಒಣಗಿಸ್ಬಿಟ್ಟು, ಒಣಗಿಸಿ ಆದ ನಂತರ ನಾವು ಪೈರನ್ನ ಒಟ್ಲು ಬಿಟ್ಟು ಅದನ್ನ ನಾಟಿ ಮಾಡಿದ್ವಿ. ನಾಟಿ ಮಾಡಿ ಮತ್ತೆ ಬೇರೆ ಒಂದು ತಳಿ ತಗೊಂಡಿದ್ವಿ. ಅದರಲ್ಲಿ ಅದಕ್ಕೂ ಇದಕ್ಕೂ ತುಂಬಾ ಡಿಫ್ರೆನ್ಸ್ ಇದೆ. ಇದು ಚೆನ್ನಾಗಿ ಬರ್ತಾ ಇದೆ, ಚೆನ್ನಾಗಿದೆ ನಮ್ಮ ಇದು ಸಂಘದಿಂದ ಕೊಟ್ಟಿರ್ತಕ್ಕಂಥ ರಾಗಿ.
ಈಗ ನೀವು ಬೇರೆ ಭತ್ತ ಹಾಕಿದೀನಿ ಅಂದ್ರಲ್ಲ, ಈಗ ಒಂದೇ ಹೊಲದಲ್ಲಿ ಎರಡು ರಾಗಿ ಹಾಕಿದೀರಾ. ಅದು ಯಾವ ರಾಗಿ ನೀವು ಹಾಕಿರೋ ರಾಗಿ ಯಾವುದು?
ನಾವು ಹಾಕಿರತಕ್ಕಂಥ ರಾಗಿ ಜೇನುಗೂಡು.
ಜೇನುಗೂಡು ಅಂತ ರಾಗಿ, ಅದು ಸುಧಾರಿತ ತಳಿ ಅದು.
ಸುಧಾರಿತ ತಳಿ.
ಈಗ ಅದನ್ನ ಹೆಂಗ್ ಮಾಡಿದಿರಾ ನೀವು?
ಅದನ್ನ ಹೊಲದಲ್ಲಿ ಇದು ಮಾಮೂಲಿ ಇದು ಬಿತ್ತನೆ ಮಾಡಿದೀವಿ ಸರ್.
ಓಕೆ, ಈಗ ನೀವು ಊರಿಗೆ ಬಂದ ಗೌಡ ಅಂತ ಏನ್ ರಾಗಿ ಹೇಳಿದ್ರಿ, ಆ ರಾಗಿನ ಏನ್ ಬಿತ್ತನೆ ಮಾಡಿದ್ರ ನಾಟಿ ಮಾಡಿದ್ರು?
ನಾಟಿ ಮಾಡಿದ್ವಿ, ಬಿತ್ತನೆ ಮಾಡಿಲ್ಲ ಸರ್.
ಸಾಲ್ ಪದ್ಧತಿಯಲ್ಲಿ ನಾಟಿ ಮಾಡಿದ್ರ?
ಸಾಲ್ ಪದ್ಧತಿಯಲ್ಲಿ ನಾಟಿ ಮಾಡಿದ್ವಿ.
ಈಗ ನಿಮ್ಗೆ ಈಗ ಅಲ್ಲಿ ಬಿತ್ತನೆ ಮಾಡಿದ್ದಕ್ಕೂ ಆಮೇಲೆ ಇಲ್ಲಿ ನಾಟಿ ಮಾಡಿದ್ದಕ್ಕೂ ಯಾವ ಚೆನ್ನಾಗಿ ಅನಿಸ್ತಾ ಇದೆ?
ನಾವು ನಾಟಿ ಮಾಡಿರೋ ತಳಿ ಚೆನ್ನಾಗಿ ಅನ್ನಿಸ್ತಾ ಇದೆ ಸರ್.
ರಮ್ಮ ಯರ್ಬಳ್ಳಿ ನಮ್ಮೂರು. ಊರಿಗೆ ಬಂದ ಗೌಡ ರಾಗಿ ಅದನ್ನ ನಾಟಿ ಮಾಡಿದ್ವಿ. ಗಂಜಲ್ಲಿ ಸಗಣಿಯಲ್ಲಿ ಎಲ್ಲ ಮಾಡಿ ಪೈರು ಹಾಕಿದ್ವಿ. ಚೆನ್ನಾಗಿ ಬಂದೈತೆ ಬೆಳೆ ಅದು. ಮುಂದೆಲ್ಲ ಸಾಲ್ ರಾಗಿ ಮಾಡ್ತಿದ್ವಿ ಹಿಂದೆಲ್ಲ, ಎಷ್ಟು ಚೆನ್ನಾಗಿ ಬಂದಿರಲಿಲ್ಲ. ಇವಾಗ ಸಾಲ್ ರಾಗಿ ಮಾಡಿಲ್ಲ, ನಾಟಿ ಮಾಡಿದ್ವಿ, ಪೈರ ಭಾಳ ಚೆನ್ನಾಗಿ ಬಂದೈತಿ. ಅದಕ್ಕೆ ಇದೇ ಬೆಳೆ ಮಾಡ್ಕೊಂಡು ಹಿಂಗೆ ಹೋಗ್ಬೇಕು ಅಂತ ಹೇಳ್ತಾ ಇದ್ದೀವಿ.
ಈಗ ನಿಮ್ಗೆ ಈ ಊರಿಗೆ ಬಂದ ಗೌಡ ರಾಗಿ ಹಾಕ್ಬೇಕು ಅಂತ ಯಾರು ಹೇಳಿದ್ರು?
IDF ಸಂಘದವರು.
ಈಗ ಇದು ನೀವು ಊರಿಗೆ ಬಂದ ಗೌಡ ರಾಗಿ ಹೇಳಿದ್ರಲ್ಲ, ಎಷ್ಟು ಎಕರೆಲಿ ಹಾಕಿದೀರಾ?
ಒಂದು 3/4 ಎಕರೆಯಲ್ಲಿ ಹಾಕಿದ್ದೀವಿ.
3/4 ಎಕರೆಲಿ ಅಂದಾಜು ಎಷ್ಟು ಇಳುವರಿ ಬರ್ಬೋದಮ್ಮ?
ಒಂದು 5 ಚೀಲ ಬರ್ಬೋದು.
5 ಚೀಲ ಬರುತ್ತಾ? ಇದರಲ್ಲಿ ಹುಲ್ಲೆಲ್ಲ ಚೆನ್ನಾಗಿ ಬರುತ್ತಾ ಮೇವಿಗಾಗಷ್ಟು?
ಚೆನ್ನಾಗಿ ಬರುತ್ತೆ.
ಅಂದ್ರೆ ಮುಂದಿನ ವರ್ಷ ನೀವು ಇದೇ ಪದ್ಧತಿನ ಮಾಡ್ತೀರಾ?
ಮಾಡ್ತೀವಿ.
ಇದು ಊರಿಗೆ ಬಂದಾಗ ಗೌಡನ ಹಾಕ್ತೀರಾ, ಬೇರೆ ಬೀಜ ಹಾಕ್ತೀರಾ?
ಇಲ್ಲ, ಈ ಊರಿಗೆ ಬಂದ ಗೌಡನೇ ಹಾಕ್ತೀವಿ.
ಅಡಗೂರು ಗ್ರಾಮದ ಗೌರಮ್ಮ ಎಂಬುವರ ಜಮೀನಿನಲ್ಲಿ ನಾಟಿ ತಳಿ ರಾಗಿ ಆದಂತ ಊರಿಗೆ ಬಂದ ಗೌಡ ಎಂಬ ರಾಗಿಯನ್ನ ಸಾಲ್ ರಾಗಿ ನಾಟಿ ಮಾಡಿದ್ದಾರೆ. ಅದನ್ನ ನಾವು ಹೆಚ್ಚಿನ ಮಾಹಿತಿಯನ್ನ ಅವರ ಹತ್ರನೇ ತಿಳಿಯೋಣ ಬನ್ನಿ.
ನನ್ನ ಹೆಸರು ಗೌರಮ್ಮ, ಅಡ್ಗೂರು.
ನೀವಿಲ್ಲಿ ರಾಗಿ ಎಲ್ಲ ಕಟಾವ್ ಮಾಡಿದಿರಲ್ವಾ?
ಹ್ಞೂ,
ನೀವು ಎಂತ ರಾಗಿ ಇದು?
ಊರಿಗೆ ಬಂದು ಗೌಡ ಅಂತ ಸರ್.
ಇದು ಹೆಂಗೆ ನಾಟಿ ಮಾಡಿದ್ರಿ? ಇದು ನಾಟಿ ಮಾಡಿದ್ರ, ಬಿತ್ತನೆ ಮಾಡಿದ್ರ, ಏನ್ ಮಾಡಿದ್ರಿ?
ಬಿತ್ತನೆ ಮಾಡಿಲ್ಲ, ಪೈರು ಹಾಕ್ತೀವಿ ನಾವು.
ಹಾ, ಬೇರೆ ಹಾಕಿದ್ರ.
ನಮ್ಮ ಕಡೆ ಪೈರು ಹಾಕ್ತೀವಿ ಅಂತೀವಿ.
ಈಗ ನೀವು ರಾಗಿ ಬೆಳಿತೀರಲ್ಲ, ಈ ರಾಗಿ ನೀವು ಬಿತ್ತನೆ ಮಾಡ್ತೀರಾ ಮೊದ್ಲಿಂದ ಅಥವಾ ಪೈರ್ ಹಾಕ್ತಾ ಇದ್ರ?
ಹ್ಞೂ, ಮೊದ್ಲಿಂದಲೂ ಪೈರು ಹಾಕ್ತೀವಿ ಸರ್.
ಪೈರ್ ಹಾಕ್ತಾ ಇದ್ರ.
ಹ್ಞೂ,
ಈಗ ನೀವು ಮೊದ್ಲು ಯಾವ ಜಾತಿದ ಹಾಕ್ತಾ ಇದ್ರಿ?
ಮೊದಲು PR ಹಾಕ್ತಿದ್ದು, ದಪ್ಪತೇನೆ ಅಂತ ಅದನ್ನ ಅದೇ ಅಂತದ ಅನ್ನಾರು ರಾಗಿ ಅವನ್ನ ಹಾಕಿದ್ವಿ.
ಹ್ಮ್ ಹ್ಮ್ ಈ ಸರಿ ನೀವು ಊರಿಗೆ ಬಂದ ಗೌಡ ರಾಗಿ ಹಾಕಿದೀರಾ?
ಹ್ಞೂ, ಈ ಸರಿ ಹಾಕಿದ್ವಿ. ಅದು ಎಲ್ಲ ತೋರ್ಸಿರಲ್ಲ ಸಂಘದವರು, ಅದನ್ನ ನೋಡ್ಕೊಂಡು ನಾವು ಮಾಡಿದ್ವಿ.
ಹಾ ಹ್ಮ್ ಎಲ್ಲಿ ನೋಡಿದ್ ನೀವು ಒಟ್ಲ ಹಾಕ್ಬಿಟ್ಟು ಆಮೇಲೆ ನಾಟಿ ಮಾಡಿದ್ರಾ?
ಚೆನ್ನಾಗಿ ಬಂದಿತ್ತು. ಹ್ಞೂ, ನಾಟಿ ಮಾಡಿದ್ದು.
ಓಕೆ, ನೀವು ಎಷ್ಟು ಎಕರೆ ಹಾಕಿದೀರಾ ಇದು?
ಇದು ಒಂದು ಅರ್ಧ ಎಕರೆ ಹಾಕಿದ್ವಿ ಸರ್.
ಅರ್ಧ ಎಕರೆಲ್ಲಿ ನೀವು ಊರಿಗೆ ಬಂದ ಗೌಡ ಹಾಕಿದೀರಾ.
ಹ್ಞೂ, ಅರ್ಧ ಎಕರೆ ಹಾಕಿದ್ವಿ.
ನೀವೇನಾದ್ರೂ ಬೇರೆ, ಈಗ ನೀವು ಮೊದ್ಲಿಂದ ಬಿತ್ತನೆ ಏನ್ ಮಾಡ್ತಿರ್ಲಿಲ್ವಾ?
ಇಲ್ಲ,
ನೀವು ಪೈರ್ ನಾಟಿನೇ ಮಾಡ್ತಾ ಇದ್ರಿ. ಅಂದ್ರೆ ಈ ಸರಿ ನೀವು ಊರಿಗೆ ಬಂದ ಗೌಡ ಅನ್ನೋ ರಾಗಿನ ಹೊಸದಾಗಿ ಹಾಕಿದೀರಾ.
ಹ್ಞೂ, ನಾಟಿ ಹೊಸ್ದಾಗಿದು ಹಾಕಿರೋದು.
ನಿಮ್ಗೆ ಏನ್ ಅನ್ಸ್ತು ಈಗ ನೀವೆಲ್ಲ ಕಟಾವ್ ಆಗಿದೆಯಲ್ಲ, ಇದ್ರ ಬಗ್ಗೆ ಏನ್ ಅನ್ಸ್ತು ಊರಿಗೆ ಬಂದ ಗೌಡ ಬಗ್ಗೆ?
ತಿರ್ಗಾ ಮತ್ತೆ ಹಾಕ್ಬೇಕು ಅಂತ ಉತ್ತೇಜನ ಆಗ್ತೈತೆ ಸರ್.
ಯಾಕೆ
ಯಾಕೆಂದ್ರೆ ಚೆನ್ನಾಗೈತೆ ಹೊಲ ಅಂತ ಸರ್. ತೆಂಡೆ ದಪ್ಪ ಬಂದೈತೆ ಸರ್, ತೆನೆನೂ ಚೆನ್ನಾಗಿ ಬಂದೈತೆ.
ಅಂದ್ರೆ ಇದು ಊರಿಗೆ ಬಂದ ಗೌಡ ರಾಗಿದ್ದು ತೆಂಡೆ ಜಾಸ್ತಿ ದಪ್ಪ ಐತೆ.
ಹ್ಞೂ, ದಪ್ಪ ಐತೆ, ಅನುಕೂಲ ಸರ್ ನಮಗೆ.
ದಪ್ಪ ಇದ್ರೆ ಅನುಕೂಲನಾ ನಿಮ್ಗೆ? ಈಗ ರಾಗಿ ತೆನೆನೂ ಚೆನ್ನಾಗ್ ಬಂದಿದ್ಯಾ?
ಹ್ಞೂ, ತೆನೆನೂ ಚೆನ್ನಾಗಿ ಬಂದೈತೆ.
ಈಗ ನಿಮ್ಗೆ ಈ ಅರ್ಧ ಎಕರೆಯಲ್ಲಿ ಎಷ್ಟು ಇಳುವರಿ ಬರ್ಬೋದು?
ಸುಮಾರು ಇದರಲ್ಲೇ ಒಂದು 5 ಚೀಲ ಬೀಳ್ಬೋದು ಸರ್.
ಈಗ ತಾವು ನೋಡ್ತಾ ಇರ್ತಕ್ಕಂಥ ರಾಗಿ ಹೊಲ ಗುಬ್ಬಿ ತಾಲೂಕು ದೊಡ್ಡ ಕಟ್ಟಿಗೆನಹಳ್ಳಿ ಗ್ರಾಮದ ಚಂದ್ರವ್ವ ಅವರದು. ಚಂದ್ರಮ್ಮ ಅವರು ತಮ್ಮ ಈ ಒಂದು ರಾಗಿ ಬೇಸಾಯವನ್ನ ಮಹಿಳಾ ಕಿಸಾನ್ ಸಶಕ್ತೀಕರಣ ಪರಿಯೋಜನೆಯಡಿ ವಿಡಿಯೋವನ್ನು ನೋಡಿ ಅವರು ಶ್ರೀ ಪದ್ಧತಿಯಲ್ಲಿ ಅಂದರೆ ಸುಸ್ಥಿರ ಪದ್ಧತಿಯಲ್ಲಿ ನಾಟಿ ಮಾಡಿದ್ದಾರೆ. ಬನ್ನಿ.
ಅಂತ ದೊಡ್ಡಕಟ್ಕೆನಹಳ್ಳಿ ಸರ್.
ಚಂದ್ರಮ್ಮವ್ರೆ, ನೀವಿಲ್ಲಿ ರಾಗಿ ಹೊಲದೆ, ನೀವು ರಾಗಿ ಆಗ್ಲೇ ಯಾವ ಪದ್ಧತಿಯಲ್ಲಿ ಬೆಳೆದಿದ್ದೀರಾ ಇದನ್ನ?
ನಾವು ನಾಟಿ ಮಾಡಿದ್ದೀವಿ ಸರ್.
ಯಾವ ರಾಗಿ ಇದು?
ಇದು ಊರಿಗೆ ಬಂದ ಗೌಡ.
ಓಕೆ, ಈಗ ನೀವು ಮೊದ್ಲೇ ಹೆಂಗ್ ರಾಗಿ ಬೆಳೀತಾ ಇದ್ರಿ ನೀವು?
ಮೊದಲು ಸುಮ್ಮನೆ ಎರ್ಚಿ ಅಲ್ವೇ ಹೊಡ್ಕೊಂಡು ಹೋಗ್ಬಿಡುವು. ಇವಾಗ ಇದು ಬಂದ್ಮೇಲೆ ನಾಟಿ ಮಾಡಿದ್ದೀವಿ.
ನೀವೀಗ ದೊಡ್ಡ ಈ ಊರಿಗೆ ಬಂದ ಗೌಡ ರಾಗಿನ ನಾಟಿ ಮಾಡ್ಬೇಕು ಅಂತ ಹೆಂಗ್ ತಿಳ್ಕೊಂಡ್ರಿ?
ನಾಟಿ ನಮಗೆ ಸಾರೆಲ್ಲ ತೋರಿಸಿದ್ರು,
ಹೆಂಗ್ ತೋರ್ಸಿದ್ರು? ಯಾವ್ದ್ರಲ್ಲಿ?
ವಿಡಿಯೋಲ್ಲಿ ತೋರಿಸಿದ್ರು ಸರ್.
ನೀವು ವಿಡಿಯೋ ನೋಡಿದ್ರಾ?
ಹೌದು ಸರ್.
ನೀವು ವಿಡಿಯೋ ನೋಡಕ್ಕಿಂತ ಮೊದ್ಲು ನಿಮ್ಗೆ ಇದ್ರ ಬಗ್ಗೆ ಮಾಹಿತಿ ಇರ್ಲಿಲ್ವಾ?
ಇಲ್ಲ, ಇರಲಿಲ್ಲ, ಮಾಹಿತಿ ಇರಲಿಲ್ಲ.
ಅಂದ್ರೆ ನೀವು ವಿಡಿಯೋ ನೋಡ್ಕೊಂಡು ಈ ರಾಗಿನ ಮಾಡಿದೀರಾ.
ಮಾಡಿದ್ದೀವಿ ಸರ್.
ಈಗ ನಿಮ್ಗೆ ಈಗ ರಾಗಿ ಎಲ್ಲ ಬಂದಿದೆ ಅಲ್ವಾ, ನಿಮ್ಗೆ ಇದ್ರ ಬಗ್ಗೆ ಏನ್ ಅನ್ಸುತ್ತೆ?
ಹ್ಞೂ ಸರ್. ಇದ್ರ ಬಗ್ಗೆ ಏನು ಅನ್ಸುತ್ತೆ, ತೆನೆ ದಪ್ಪಗೈತೆ, ಇಳುವರಿ ಬರುತ್ತೆ, ಕೆಂಪು ರಾಗಿ ಅಂತ ನಾವು ನಾಟಿ ಮಾಡಿದ್ವಿ.
ಇದು ಹುಲ್ಲೆಲ್ಲ ಚೆನ್ನಾಗ್ ಬರುತ್ತೆ ಅನ್ಸುತ್ತಾ?
ಹ್ಞೂ, ಹುಲ್ಲೆಲ್ಲ ಚೆನ್ನಾಗಿ ಬರುತ್ತೆ.
ಚಂದ್ರಮ್ಮವ್ರೆ, ನೀವು ಇದನ್ನ ಒಟ್ಟು ಎಷ್ಟು ಎಕರೆ ಹಾಕಿದೀರಾ ಈ ತರ ನೀವು ರಾಗಿನ?
1 ಎಕರೆ ಇರ್ಬೋದು ಸರ್.
ನಿಮ್ಗೆ ಒಟ್ಟು ಜಮೀನು ಇರೋದು ಎಷ್ಟು?
1 ಎಕರೆನೇ ಸರ್.
ಅಂದ್ರೆ ಒಂದ್ ಎಕರೆ ರಾಗಿಲಿ ಫುಲ್ ಇದೇ ಪದ್ಧತಿಲೇ ಮಾಡಿದೀರಾ ನೀವು?
ಹೌದು ಸರ್, ಇದೇ ಪದ್ಧತಿಲಿ ಮಾಡಿದ್ವಿ.
ಓಕೆ, ನೀವು ಈ ವರ್ಷ ನೀವು ಇದನ್ನೆಲ್ಲ ಗಮನಿಸ್ತಾ ಇದೀರಲ್ಲ, ಮುಂದಿನ ವರ್ಷ ಎಲ್ಲ ನೀವು ಇದೇ ಮಾಡ್ತೀರಾ ಅಥವಾ ಬೇರೆ ತರ ಪದ್ಧತಿಲಿ ಮಾಡ್ತೀರಾ?
ಹಾಂ, ಬೇರೆ ಪದ್ಧತಿ ಏನಿಲ್ಲ, ಇದೇ ಥರ ಮಾಡ್ತೀವಿ ಸರ್.
ದೊಡ್ಡಕಟ್ಕೆನಹಳ್ಳಿ ಗ್ರಾಮದ ಚಿಕ್ಕಮ್ಮನವರು ಊರಿಗೆ ಬಂದ ಗೌಡ ಎಂಬ ನಾಟಿ ತಳಿ ರಾಗಿಯನ್ನ ಗುಳಿ ರಾಗಿ ಮುಖಾಂತರ ನಾಟಿ ಮಾಡೋದನ್ನ ಅಳವಡಿಸ್ಕೊಂಡಿದ್ದಾರೆ. ಇವರು MKSP ಯೋಜನೆಯ ಸದಸ್ಯರಾಗಿ ಈ ದೊಡ್ಡಕಟ್ಕೆನಹಳ್ಳಿ ಈ ಗ್ರಾಮದಲ್ಲಿ ಇದ್ದಾರೆ. ಈ ಗ್ರಾಮದ ಅವ್ರನ್ನ ಅಭಿಪ್ರಾಯ ಮತ್ತೆ ಯಾವ ರೀತಿ ಬೆಳೆದಿದ್ದಾರೆ ಅನ್ನೋದನ್ನ ನಾವು ಈಗ ಅವ್ರನ್ನ ಸಂದರ್ಶನ ಮುಖಾಂತರ ವಿಚಾರಣೆ ಮಾಡೋಣ.
ನನ್ನ ಹೆಸರು ಚಿಕ್ಕಮ್ಮ, ದೊಡ್ಡಕಟ್ಕೆನಹಳ್ಳಿ ಗ್ರಾಮ. ಊರಿಗೆ ಬಂದಾಗೋಡ ನಾಟಿ ಮಾಡಿದ್ದೀವಿ. ತಳಿ ಚೆನ್ನಾಗಿದೆ, ರಾಗಿ ಚೆನ್ನಾಗಿದೆ, ಬೆಳವಣಿಗೆ ಚೆನ್ನಾಗಿದೆ.
ಈಗ ನೀವು ಮೊದ್ಲೆಲ್ಲ ಯಾವ ರಾಗಿ ಹಾಕ್ತಿದ್ರಮ್ಮ?
ಅದು ರಾಗಿ ಬೇರೆ ರಾಗಿ ಇಂಡಾಪು ಅಂಥದ್ದು ಇಂಥದ್ದು ಹಾಕಿವ ಸ. ಈಗ ಈ ರಾಗಿ ಹಾಕಿದ್ದೀವಿ.
ಇದನ್ನ ಯಾಕೆ ಹಾಕಿದ್ರಿ ನೀವು ಈ ರಾಗಿನ?
ಇದು IDF ಸಂಘದಲ್ಲಿ ರಾಗಿ ತಳಿ ತೋರಿಸಿದ್ರು ವಿಡಿಯೋದಾಗೆ, ಚೆನ್ನಾಗೆ ಬೆಳವಣಿಗೆ ಚೆನ್ನಾಗಿದೆ ಹಾಕ್ರಿ ಅಂತಂದ್ರು, ಹಾಕಿದ್ದೀವಿ.
ಈಗ ನೀವು ಮೊದ್ಲೇನಾದ್ರೂ ಈ ಊರಿಗೆ ಬಂದಾಗ ಓಡ ರಾಗಿ ಬಗ್ಗೆ ಕೇಳಿದ್ರ ಅಥವಾ ಮಾಡಿದ್ರ?
ಇಲ್ಲ ಸರ್, ಮುಂಚೆ ಏನು ಕೇಳಿರ್ಲಿಲ್ಲ ಸರ್, ಇವಾಗಲೇ ಕೇಳಿರೋದು.
ಬಟ್ ನೀವು ಮೊದಲನೇ ಸಲ ಮಾಡ್ಬೇಕಾದ್ರೆ ಏನು ಹೆದರಿಕೆ ಅನ್ಸ್ಲಿಲ್ವಾ?
ಏನಿಲ್ಲ ಸರ್, ಬೆಳವಣಿಗೆ ಚೆನ್ನಾಗಿದೆ ಹಾಕ್ಬೇಕು ಅಂತ ಅನ್ನಿಸ್ತು, ಹಾಕ್ದೆ ಸರ್.
ಅಥವಾ ನಿಮ್ಗೆ ಇದನ್ನ ಮಾಡ್ಲೇಬೇಕು ಅಂತ ವಿಡಿಯೋ ನೋಡಿದ್ಮೇಲೆ ಅನ್ಸ್ದಾ?
ಹೌದು ಸರ್.
ಅಂದ್ರೆ ನೀವು ಬರೀ ವಿಡಿಯೋ ನೋಡಿದ್ಮೇಲೆ ಇದನ್ನ ಮಾಡ್ಬೇಕು ಅಂತ ಮನ್ಸ್ ಮಾಡಿದ್ರಿ.
ಹೌದು ಸರ್.
ಈಗ ನಿಮ್ಗೆ ಈಗಾಗ್ಲೇ ಕಟಾವ್ ಬಂದಿದೆ ಅಲ್ವಾ ಇದು?
ಹೌದು ಸರ್.
ಈಗಾಗ್ಲೇ ಇನ್ ಎಷ್ಟ್ ದಿನ ಆಗ್ಬೇಕು ಕಟಾವ್ ಮಾಡಕ್ಕೆ?
ಇನ್ನೊಂದು ವಾರ ಕಳಿಬೇಕು ಸರ್.
ಒಂದ್ ವಾರ ಕಟಾವ್ ಮಾಡ್ತೀರಾ?
ಹೌದು ಸರ್.
ಈಗ ನಿಮ್ಗೆ ಏನ್ ಅನ್ಸ್ತಾ ಇದೆ ಇಳುವರಿ ಬಗ್ಗೆ?
ಚೆನ್ನಾಗೈತೆ.
ಗುಬ್ಬಿ ತಾಲೂಕಿನ ಗಳಗ ಗ್ರಾಮದ ಗೀತಾ ಅವರು ಈ MKSP ಯೋಜನೆಯಲ್ಲಿ CRP ಆಗಿ ಕೆಲಸ ನಿರ್ವಹಿಸ್ತಾ ಇದ್ದಾರೆ. ಇವರು ತಮ್ಮ ಜಮೀನುಗಳಲ್ಲಿ ರಾಗಿನ ಗುಳಿ ರಾಗಿ ಮುಖಾಂತರ ಅವ್ರನ್ನ ಅಳವಡಿಸ್ಕೊಂಡಿದ್ದಾರೆ. ಅವರು ಯಾವ ರೀತಿ ಅಳವಡಿಸ್ಕೊಂಡಿದ್ದಾರೆ ಅಂತ ಅವ್ರ ಬಗ್ಗೆ ವಿಚಾರದ ಬಗ್ಗೆ ತಿಳ್ಕೊಳ್ಳೋಣ.
ನನ್ನ ಹೆಸರು ಗೀತಾ ಅಂತ, CRP ಆಗಿ ಕೆಲಸ ಮಾಡ್ತಾ ಇದ್ದೀನಿ. ನಾನು ರಾಗಿ ಗುಳಿ ರಾಗಿ ಪದ್ಧತಿ ಅಂತ ವಿಡಿಯೋದಲ್ಲಿ ತೋರಿಸಿದ್ರು ನನಗೆ. ಅದಕ್ಕೋಸ್ಕರ ನಾನೇ ಆಗಿ ನೋಡೋಣ ಅಂತ ಹೇಳಿ ಮಾಡಿದ್ದೀನಿ. ಅದೇ ರಾಗಿನ ಬೇರೆ ಕಡೆ ಮಾಡಿದ್ದೀನಿ ಪೂರ್ತಿ, ಇದೆಲ್ಲ ನಮ್ಮದೇ ಹೊಲ ಪೂರ್ತಿ. ಅದರೊಳಗೆ ಅದ್ರ ರಾಗಿನೂ ಹಾಕಿದೀವಿ, ಸಡ್ಡ ರಾಗಿ ಅಂತ. ಅದರೊಳಗೆ ಗುಳಿ ರಾಗಿ ಮಾಡಿದ್ರಿಂದ ನಮಗೆ ಬಹಳ ಅನುಕೂಲ ಆಗ್ತೈತೆ. ಕಳೆನೂ ಜಾಸ್ತಿ ಬರಲ್ಲ, ಇಳುವರಿನೂ ಜಾಸ್ತಿ ಬರ್ತೈತೆ. ಮತ್ತೆ
ಈಗ ನೀವು ಇಲ್ಲಿ ಹಾಕಿರೋದು, ಈಗ ನೀವು ಗುಳಿ ರಾಗಿ ಅಂತ ಅಂದ್ರಲ್ಲ, ಗುಳಿ ರಾಗಿಲಿ ಇದು ಯಾವ ಜಾತಿ ಭತ್ತ ರಾಗಿ ಹಾಕಿರೋದು ನೀವು?
ನಾವು ಊರಿಗೆ ಬಂದ ಗೋಡ ಅಂತ.
ಓಕೆ, ಇದ್ರಲ್ಲಿ ಈಗ ನೀವು ಬೆಳೆದಿದ್ದೀರಲ್ಲ ಪದ್ಧತಿಲಿ, ನೀವು ಅದು ಸಾಲ್ ರಾಗಿನ ಅದು ನೀವು ಹೇಳೋದು?
ಸಾಲ್ ರಾಗಿ ಅಂತ.
ಅದು ತೊಳೆದಿರ್ತೀರ ಅದನ್ನ?
ತೊಳೆದಿರೋದು ಅದು ಪೂರ್ತಿ. ಅದನ್ನ ಹಾಕ್ಬಿಟ್ರೆ ತಿರ್ಗಾ ಏನು ಮಾಡಕ್ ಹೋಗಲ್ಲ ಅದನ್ನ.
ಹಾ.
ಇದಕ್ಕಾದ್ರೆ ಪೂರ್ತಿ ಪೈರ್ ಹಾಕಿ ಅದಕ್ಕೆ ಹಿಂದೆ ಗೊಬ್ಬರ ಎಲ್ಲ ಹಾಕಿ ಕಳೆ ಎಲ್ಲ ಇದ್ ಮಾಡ್ಬೇಕು.
ಹ್ಮ್ ಹ್ಮ್
ಅದಕ್ಕೆ ಕಳೆ ಎಲ್ಲ ಕುಂಟೆ ಎಲ್ಲ ಹೊಡಿಬೇಕು ಸರ್. ಇದಕ್ಕೆ ಏನು ಕುಂಟೆ ಏನು ಹೊಡೆಯಂಗಿಲ್ಲ. ಜಾಸ್ತಿ ಕಳೆ ನಾಶಕ ಒಂದ್ ಸ್ವಲ್ಪ ಅಂತ ಹೇಳ್ಬೋದು ಸರ್.
ಈಗ ನಿಮ್ಗೆ ಇಳುವರಿ ನೋಡಿದ್ರೆ ಈಗಾಗಲೇ ತೆನೆ ಎಲ್ಲ ಬಂದೈತಲ್ಲ, ಈಗ ಈ ತೆನೆ ಮತ್ತೆ ನೀವು ತೊಳೆದಿರೋ ರಾಗಿ ತೆನೆಗೆ ವ್ಯತ್ಯಾಸ ಯಾವ್ದು ಚೆನ್ನಾಗಿದೆ?
ಹೌದು ಸರ್, ಇದೇ ಚೆನ್ನಾಗಿದೆ ಸರ್. ಅದು ಹೇಳ್ಬೇಕು ಅಂತಂದ್ರೆ ಇದು ಫ್ರೀ ಆಗಿರುತ್ತೆ.
ಹ್ಮ್ ಹ್ಮ್
ಎರಡೆರಡು ಪೈರ್ ಹಾಕಿದ್ವು, ಎರಡೆರಡು ಪೈರಿಂದ 4 4 5 5 10 10 ಇವು ತೆನೆಗಳೆಲ್ಲ ಹೊಲ್ಟಿ ಚೆನ್ನಾಗಿ ಕಾಣಿಸ್ತೈತೆ.
ಹ್ಮ್
ಅದ್ ನಾವ್ ಎಷ್ಟ್ ಹಾಕಿದ್ವಿ ರಾಗಿ ಅಷ್ಟೇ ಎರಡೇ ಎರಡೆರಡೇ ತೆನೆ ಆಗ್ಬಿಟ್ಟಿದ್ದೇವೆ ಸರ್ ಅದು ಪೂರ್ತಿ.
ಹ್ಮ್
ಅದು ಅದಕ್ಕಿಂತ ಇದೇ ಒಳ್ಳೆ ಇಳುವರಿ ಚೆನ್ನಾಗೈತೆ ಸರ್. ಮುಂದಿನ ಸತಿ ಇದೇ ತರನ ಕೊಟ್ರೆ ಇದೇ ತರ ಮಾಡ್ಕೊಬೇಕು ಅಂತಾನು ಇಷ್ಟಪಡ್ತೀನಿ.
ಈಗ ನೀವು ಮುಂದಿನ ಸಲ ನೀವು ರಾಗಿ ಹಾಕಿದ್ರೆ ಈ ಪದ್ಧತಿಲಿ ಹಾಕ್ತೀರಾ ಅಥವಾ ನೀವು ತೊಳೆಯಕ್ ವ್ಯವಸ್ಥೆ ಮಾಡ್ತೀರಾ?
ಇಲ್ಲ ಸರ್, ಇದೇ ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ, ಇದೇ ತರ ಹಾಕ್ತೀನಿ ಸರ್.
ಹ್ಮ್ ಅಂದ್ರೆ ನೀವು ಗುಳಿ ರಾಗಿ ಪದ್ಧತಿನೇ ಮಾಡ್ತೀರಾ?
ಗುಳಿ ರಾಗಿ ಪದ್ಧತಿನೇ ಹಾಕ್ತೀನಿ ಸರ್.
ಬೀಜ ಅದಕ್ಕೆ ಜಾಸ್ತಿ ಬೇಕಾ, ಇದಕ್ಕೆ ಜಾಸ್ತಿ ಬೇಕಾಗ್ತದೆ?
ಅದಕ್ಕೆ 25 ಸೇರ್ ಹಾಕಿದೆ ಸರ್. ಅದಕ್ಕೆ ಇದು ಬರೀ 2 ಸೇರು. ಎಲ್ಲರೂ ಇನ್ನೂ ಪೈರ್ ಮಿಕ್ಕತ್ತಲ್ಲ, ಇನ್ನೂ ಪೈರ್ ಮಿಕ್ಕತ್ತಲ್ಲ ಅಂತ ಹೇಳ್ತಿದಾರೆ.
ಓ, ಇದು ಒಟ್ಲು ಮಾಡಿ ಹಾಕಿರೋದ ಇದನ್ನ?
ಒಟ್ಲು ಮಾಡಿ ಹಾಕಿರೋದು
ಅಂದ್ರೆ ನೀವು ಈ ಪದ್ಧತಿಲಿ ಆದ್ರೆ ಒಂದ್ ಎಕರೆಗೆ 2 kg ಸಾಕು ಅಂತ ಹೇಳೋದು.
ಸಾಕು ಸರ್. ಪೂರ್ತಿ ಪೂರ್ತಿ ಮಡಿಗೆಲ್ಲ ಹಾಕ್ಬೋದು ಅದನ್ನ.
ಈಗ ಅದು ತೊಳೆದ್ರೆ?
ತೊಳೆದ್ರೆ 25,000 ಹೇಳ್ತಿದ್ನಲ್ಲ ಸರ್, ಅಲ್ಲಿ ವೇಸ್ಟ್ ಎಲ್ಲ ಹೋಗುತ್ತೆ. ಅದು ಕುಂಟೆ ಎಲ್ಲ ಹೊಡಿತಾರೆ, ಪೂರ್ತಿ ಸಾಲ ಸರಿಯಾಗಿ ಬರಲ್ಲ. ಅದೆಲ್ಲ ಕುಂಟೆ ಹೊಡೆದು ಎಷ್ಟು ಪೈರೆಲ್ಲ ವೇಸ್ಟ್ ಮಾಡಾಕ್ತಾರೆ. ಇದ್ರಲ್ಲಿ ನಾವ್ ಎಷ್ಟು ಇರ್ತೀವೋ ಅಷ್ಟೇ. 2 ಪೈರ್ ಇಕ್ಕಿದ್ರೆ 10-10 ಪೈರು ಬರ್ತಾವ ಅದ್ರೊಳಗೆ ಜೊತೆ ಜೊತೆಯಿಂದ.